ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ತುಮಕೂರು ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್ ಅವರೇ, ಅಮಾನಿಕೆರೆ ದುಸ್ಥಿತಿಗೆ ಕಾಯಕಲ್ಪ ಯಾವಾಗ? ಹೌದು, ತುಮಕೂರು ನಗರದಲ್ಲಿರುವ ಜಿಲ್ಲಾಧಿಕಾರಿ ಕಚೇರಿಯ ಹಿಂಭಾಗದಲ್ಲಿರೋ ಅಮಾನಿಕೆರೆ ದುಸ್ಥಿತಿ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. ಹೌದು, ತುಮಕೂರು ನಗರ ಪ್ರಾಧಿಕಾರದ ವ್ಯಾಪ್ತಿಯ ನಿರ್ವಹಣೆಗೆ ಒಳಪಡುವ ಈ ಅಮಾನಿಕೆರೆ ಪರಿಸ್ಥಿತಿ ನೋಡಿದ್ರೆ ತುಂಬಾ ಅವಮಾನದ ಸಂಗತಿಯಾಗಿದೆ. ಒಂದು ಕಡೆ ಸುತ್ತಮುತ್ತ ಇರುವ ಕೈಗಾರಿಕೆಗಳಿಂದ ಬರುವ ನೀರು ಮತ್ತು ತ್ಯಾಜ್ಯಗಳಿಂದ ನೀರು ವಿಷವಾಗಿ ನೀರಿನಲ್ಲಿ ವಾಸ ಮಾಡುವ ಮೀನುಗಳು ಸಾಯ್ತಿವೆಯಂತೆ. ಇನ್ನೊಂದು ಕಡೆ ಈ ಕೆರೆಯು ಪ್ರಾಧಿಕಾರದ ವ್ಯಾಪ್ತಿಯಲ್ಲಿ ಬರುವುದರಿಂದ ದಿನನಿತ್ಯ ಈ ಕೆರೆಯ ಪಾರ್ಕಿಗೆ ಬರುವವರಿಂದ ಹತ್ತರಿಂದ ಇಪ್ಪತ್ತು ರೂಪಾಯಿಗಳನ್ನ ಪ್ರತಿಯೊಬ್ಬರಿಂದ ಕಟ್ಟಿಸ್ಕೊಳ್ತಾರಂತೆ. ಆದ್ರೆ ಈ ಪಾರ್ಕ್ನಲ್ಲಿ ಸೂಕ್ತ ನಿರ್ವಹಣೆ ಇಲ್ಲದೆ ಗಿಡ ಕಂಟಿಗಳು ಬೆಳೆದು ಪೊದೆಗಳಾಗಿದ್ದು ಸ್ವಚ್ಛತೆಯೇ ಮರೀಚಿಕೆಯಾಗಿದೆ ಎನ್ನುತ್ತಾರೆ ಪಾರ್ಕ್ ಪ್ರಿಯರು. ಇನ್ನು ಕೆರೆಯಲ್ಲೂ ಸಹ ಪ್ಲಾಸ್ಟಿಕ್ ಸೇರಿದಂತೆ ಕಸ ಕಡ್ಡಿಗಳು ತ್ಯಾಜ್ಯಗಳಿದ್ದರೂ ಸಹ ಇವನ್ನು ಸ್ವಚ್ಛಗೊಳಿಸಲು ಇಲ್ಲಿನ ಪ್ರಾಧಿಕಾರ ಕ್ರಮ ಕೈಗೊಂಡಿಲ್ವಂತೆ. ಇನ್ನು ಕೆರೆಯ ನೀರು ಕಲುಷಿತವಾಗಿ ಮೀನುಗಳು ಸತ್ತು ನೀರಿನಲ್ಲೇ ತೇಲುತ್ತಿದ್ದು ಕೆರೆ ಬದಿಯಲ್ಲೇ ವಾಕ್ ಗಬ್ಬೆದ್ದು ವಾಸನೆ ಬಡಿಯುತ್ತಿದೆಯಂತೆ. ಇಷ್ಟಾದ್ರೂ ಸಹ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಾಗೂ ತುಮಕೂರು ಜಿಲ್ಲಾಧಿಕಾರಿಗಳು ಆದ ಶುಭ ಕಲ್ಯಾಣಿ ಅವರು ಈ ಮೀನುಗಾರಿಕೆ ಇಲಾಖೆ ಉಪನಿರ್ದೇಶಕರು ಈ ಕಡೆ ಸುಳಿದಿಲ್ವಂತೆ. ಇದರಿಂದ ಭಾರಿ ಸಂಶಯಕ್ಕೆ ಎಡೆ ಮಾಡಿಕೊಟ್ಟಿದ್ದು ದಿನನಿತ್ಯ ಬರುವ ಪಾರ್ಕ್ ಪ್ರಿಯರಿಗೆ ಮಾತ್ರ ತುಂಬಾ ತೊಂದರೆ ಆಗ್ತಿದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಿ ತುಮಕೂರು ಡಿಸಿ ಹಾಗೂ ಜಿಲ್ಲಾ ಮೀನುಗಾರಿಕೆ ಇಲಾಖೆ ನಿರ್ದೇಶಕರ ಗಮನಕ್ಕೆ ತೆಗೆದುಕೊಂಡು ಬಂದು ಅಭಿಪ್ರಾಯ ಪಡೆದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಅಮಾನಿಕೆರೆ ಹಾಗೂ ಪಾರ್ಕ್ಗೆ ಕಾಯಕಲ್ಪ ಸಿಗುವುದೇ ಎಂಬುದನ್ನು ಕಾದು ನೋಡಬೇಕಿದೆ.
ಹಲೋ,
ಹಲೋ, ಹೇಳಿ.
ನಮಸ್ತೆ, ಶಿವಶಂಕರ್ ಸಾಹೇಬ್ರಾ?
ಹೌದು, ಹೇಳಿ ಸರ್.
ನಾನು ಬಸವರಾಜ್ ಅಂತ, ನಾನು ಚೀಫ್ ಎಡಿಟರ್ ಮಾತಾಡ್ತಾ ಇರೋದು, ಬಿ ವಿ ಫೈವ್ ನ್ಯೂಸು.
ಹೇಳಿ ಸರ್.
ಅಲ್ಲ ಸರ್, ಈಗ ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ, ತಾವು ತುಮಕೂರು ಡಿ ಡಿನಾ ಮೀನುಗಾರಿಕೆ ಇಲಾಖೆ?
ಹೌದು ಹೌದು, ಹೇಳಿ ಸರ್.
ಈಗ ನಿಮ್ಮ ಒಂದು ಮೀನುಗಾರಿಕೆ ಇಲಾಖೆ ಮೇಲೆ ಒಂದು ಆರೋಪ ಇದೆಯಲ್ಲ,
ಏನು ಸರ್?
ಅಲ್ಲಿ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿ ಸರಹದ್ದಿನಲ್ಲಿ ಇರ್ತಕ್ಕಂಥ ಅಮಾನಿಕೆರೆ ಅಂತ ಇದೆ,
ಹಾಂ ಸರ್.
ಅಲ್ಲಿ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಒಂದು ಇರ್ತಕ್ಕಂಥ ಎಲ್ಲರೂ ಇದು ಮಾಡ್ತಾವ್ರೆ.
ಹಾಂ ಸರ್.
ಏನು ಮಾಡ್ತಾ ಇದೆ ನಿಮ್ಮ ಇಲಾಖೆ, ಮೀನುಗಾರಿಕೆ ಇಲಾಖೆ?
ಮೀನು ಸಾಯ್ತಾ ಇದೆಯಾ ಸರ್? ಇಲ್ಲ, ನಮ್ಮ ಮಾಹಿತಿನೇ ಇಲ್ಲಲ್ಲ ಸರ್ ಮೀನು ಸಾಯ್ತಾ ಇರೋದು. ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳಿಗಾಗಲಿ.
ಅಲ್ಲ, ಮಾಹಿತಿ ಇಲ್ಲ ಅಂದರೆ ಅದನ್ನ ನೋಡ್ಬೇಕಾದವ್ರು ಯಾರು ರೀ ಜವಾಬ್ದಾರಿ? ನೀವು ತಾನೇ.
ಅಲ್ಲ ಸರ್, ಯಾವ್ಯಾವ ಕೆರೆಯಲ್ಲಿ ಯಾವ್ಯಾವ ಮೀನು ಸತ್ತಿದೆ ಅಂತ ನಮಗೆ ಗೊತ್ತಾದ್ರಲ್ವ ಸರ್, ನಾವು ನೋಡೋದಿಲ್ಲ ಅಧಿಕಾರಿಗಳಿಗಾದ್ರೆ ನಮ್ಮ
ಅಲ್ರಿ, ನೋಡ್ಬೇಕಾ ಓಲಿ ನೋಡ್ಬೇಕಾ? ಅಟ್ಲೀಸ್ಟ್ ಯಾವ ರೀತಿ ಮೇಂಟೆನೆನ್ಸ್ ಇದೆ ಅನ್ನೋದು ನೋಡ್ಬೇಕು ತಾನೇ. ಯಾ ಅಲ್ರಿ, ಎಲ್ಲ ಎಲ್ಲರೂ ಪತ್ರಕರ್ತರು ಹೇಳ್ಬೇಕಾದ್ರೆ ನೀವೇನು ಮಾಡ್ತಾ ಇದ್ದೀರಿ ಇಲಾಖೆಯವರು?
ಬಂದು ಇನ್ಸ್ಪೆಕ್ಟ್ ಮಾಡ್ತೀವಿ ಸರ್, ಮಾಡಿ ನೋಡ್ತೀನಿ ಸರ್ ಇವತ್ತು ಬರ್ತೀನಿ.
ಅಲ್ರಿ, ಅಮಾನಿಕಾರಿಯಲ್ಲಿ ಒಂದು ಆರೋಪ ಇದೆ ನೋಡಿ, ಅಲ್ಲಿರ್ತಕ್ಕಂಥ ಒಂದು ಕಲ್ಮಶಗಳಿಂದ ಮತ್ತು ಆ ತ್ಯಾಜ್ಯ ವಸ್ತುಗಳಿಂದ ಮೀನುಗಳು ಸಾಯ್ತಾವೆ ಅಂತ ಹೇಳ್ಬಿಟ್ಟು ಅಲ್ಲಿರ್ತಕ್ಕಂಥ ಎಲ್ಲರೂ ಆರೋಪ ಮಾಡ್ತಾವ್ರೆ. ದಯವಿಟ್ಟು ಅದ್ರ ಕಡೆ ಗಮನ ಹರಿಸಿ.
ಆಗಲಿ ಸರ್.
ಮತ್ತು ತಾವು ಯಾವಾಗ ಭೇಟಿ ಕೊಟ್ಟಿದ್ರಿ ರೀಸೆಂಟಾಗಿ ಅಲ್ಲಿಗೆ ಅಮಾನಿಕೆರೆಗೆ?
ಮಣಿಕೆರೆಗೆ ನಾವು ಹೋಗ್ತಾ ಇರ್ತೀವಿ ಸರ್. ಈಗ ಡಿ ಸಿ ಆಫೀಸ್ಗೆಲ್ಲ ಹೋದಾಗ ವಿಸಿಟ್ ಮಾಡ್ತೀವಿ, ಆ ಕಡೆ ಹೋದಾಗೆಲ್ಲ ವಿಸಿಟ್ ಮಾಡ್ತೀವಿ ಸರ್.
ಹಾಂ
ತಾಲೂಕ್ನವ್ರು ಇರ್ತಾರೆ, ಹೇಳ್ತೀವಿ ಸರ್.
ಸರ್, ನಿಮ್ಮ ತಾಲೂಕವರು ಆಕ್ಟಿವ್ ಆಗಿದ್ದಿದ್ರೆ ಅವ್ರು ನಿಮಗೆ ಕಾಲ್ ಮಾಡ್ತಿದ್ವಿ. ಅವ್ರು ಡಿಆಕ್ಟಿವ್ ಆಗಿರೋದಕ್ಕೆ ನಿಮಗೆ ಕಾಲ್ ಮಾಡಿರೋದು ನಾನು.
ಇಲ್ಲ, ಖಂಡಿತ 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 ಡೆಫಿನೆಟ್ಲಿ.
ನಿಮ್ಮ ಮೇಲಾಧಿಕಾರಿ ನಿಮ್ಮ ಮೇಲಾಧಿಕಾರಿಗಳಂತ ನಾನು ಕಾಲ್ ಮಾಡ್ತಾ ಇದ್ದೀನಿ ಸರ್.
ಸಂತೋಷ ಸರ್, ಸಂತೋಷ. ನಾನು
ಇಲ್ಲಾಂದರೆ ನಾನು ನಿಮ್ಮ ಸಚಿವರಾಗ ಮಂಕಾಳ ವೈದ್ಯರ ಗಮನಕ್ಕೆ ತಗೊಬನ್ನಿ ಅಂದರೆ ತಗೊಬರ್ತೀನಿ.
ಇಲ್ಲ ಸರ್, ನೋಡ್ತೀನಿ ಸರ್. ನೋಡ್ಬಿಟ್ಟು ನಾನು ಇಲ್ಲಿ ಇದು ನಮ್ಮ ಅಸಿಸ್ಟೆಂಟ್ ಡೈರೆಕ್ಟ್ರಿಗೆ ತಿಳಿಸಿ ಏನಾಗಿದೆ ವರದಿ ತೊಗೊಳ್ತೀವಿ ಸರ್ ನಾವು.
ದಯವಿಟ್ಟು ನೋಡಿ, ವರದಿ ಬರ್ತಾ ಇದೆ, ದಯವಿಟ್ಟು ಅದನ್ನು ಆ ಕಡೆ ಗಮನ ಹರಿಸಿ, ದಯವಿಟ್ಟು ನೋಡಿ.
ಹಾಂ ಸರ್,
ಸಿಕ್ಕಾಪಟ್ಟೆ ಸಮಸ್ಯೆಗಳಿದಾವಲ್ಲಿ, ಆ ತ್ಯಾಜ್ಯ ವಸ್ತುಗಳನ್ನ ತಡೆಗಟ್ಟಿ ಮೀನುಗಳನ್ನ ಸಂರಕ್ಷಣೆ ಮಾಡಿ.
ಹಾಂ ಸರ್. ಹ್ಞೂ ಆಗಲಿ ಸರ್, ಆಗಲಿ sir. Sure sir, sure sure sir, ಮಾಡೋಣ sir.
Okay sir, okay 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 sir, okay.
Thank you, thank you, thank you.
ನಿಮ್ದೊಂದು Photo ಕಳಿಸಿ, ಒಂದು ಕೋಟಿಗೆ ನ್ಯೂಸ್ ಹಾಕತ್ತೀನಿ.
ಸರಿ ಸರ್, ಸರಿ. ಫೋಟೋ ಯಾವ ನಂಬರ್ಗೆ ಹಾಕಲಿ ಸರ್?
ಇದೇ ನಂಬರ್ಗೆ ಹಾಕಿ.
ಸರಿ ಸರಿ ಸರಿ, okay.
Okay okay, WhatsApp number.
ಆಯ್ತು.
ವೀಕ್ಷಕರೇ, ಈಗ ನಾನು ಬಂದಿರತಕ್ಕಂಥದ್ದು ಒಂದು ರೀತಿ ಅಮಾನಿಕೆರೆ, ಮಾನ್ಯ ಡಿ ಸಿ ಸಾಹೇಬ್ರ ಒಂದು ರೀತಿ ಜಿಲ್ಲಾ ಕಚೇರಿಯ ಒಂದು ರೀತಿ ಹತ್ತಿರದಲ್ಲೇ ಇರ್ತಕ್ಕಂಥ ಒಂದು ಅಮಾನಿಕೆರೆಯ ಪರಿಸ್ಥಿತಿ. ಸಾಕಷ್ಟು ಒಂದು ಕಡೆ ಸೂಕ್ತ ನಿರ್ವಹಣೆ ಇಲ್ಲ. ಫೀಸ್ ಮಾತ್ರ ಪ್ರತಿ ಪ್ರತಿ ದಿವಸನೂ ಹತ್ತು ರೂಪಾಯಿ, ಭಾನುವಾರದೊತ್ತು ಇಪ್ಪತ್ತು ರೂಪಾಯಿ ಕಟ್ಸ್ಕೊತಾರೆ. ಆದರೆ ಇಲ್ಲಿರ್ತಕ್ಕಂಥ ಸಾಕಷ್ಟು ಒಂದು ರೀತಿ ಪ್ರವಾಸಿಗರು ಬರ್ತಾರೆ ದಿನನಿತ್ಯ. ಆದರೆ ಅದು ತಕ್ಕನಾಗೆ ಸೂಕ್ತ ನಿರ್ವಹಣೆಯಲ್ಲಿ ಇರ್ತಕ್ಕಂಥದ್ದು ತುಂಬ ದುರ್ದೈವ ಸಂಗತಿ. ಮತ್ತೊಂದು ಕಡೆ ಆ ಇಲ್ಲಿರ್ತಕ್ಕಂಥ ಕೈಗಾರಿಕೆಗಳಿಂದ ಬರ್ತಕ್ಕಂಥ ಒಂದು ರೀತಿ ಕಲ್ಮಶಗಳು ಮತ್ತೆ ತ್ಯಾಜ್ಯ ವಸ್ತುಗಳಿಂದ ಎಲ್ಲ ಒಂದ್ ಕಡೆ ಮೀನುಗಳು ಸಾಯ್ತಾ ಇರ್ತಕ್ಕಂಥದ್ದು ಸಾಕಷ್ಟು ಇದಾಗಿದೆ. ಹಾಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳೇ ನೋಡಿ, ನಿಮ್ಮ ಸಮೀಪದಲ್ಲೇ ಇರ್ತಕ್ಕಂಥ ಒಂದ್ ರೀತಿ ಅವ್ಯವಸ್ಥೆಯ ಪರಿಸ್ಥಿತಿ. ಒಂದ್ ಕಡೆ ಮೀನುಗಾರಿಕೆ ನಿರ್ದೇಶಕರು, ಮೀನುಗಾರಿಕೆ ಇಲಾಖೆ ನಿರ್ದೇಶಕರು ಏನ್ ಮಾಡ್ತಾವ್ರೆ, ಪರಿಸರ ಮಾಲಿನ್ಯ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾವ್ರೆ, ಇಲ್ಲಿರ್ತಕ್ಕಂಥ ಈ ಪಾರ್ಕ್ನ ಒಂದ್ ರೀತಿ ನಿರ್ವಹಣೆ ಮಾಡ್ತಕ್ಕಂಥ ಒಂದ್ ರೀತಿ ಇಲಾಖೆ ಏನ್ ಮಾಡ್ತಾ ಇದೆ ಅಂತಕ್ಕಂಥದ್ದು ಯಕ್ಷ ಪ್ರಶ್ನೆ ಆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಅಭಿಪ್ರಾಯ ಸಂಗ್ರಹ ಮಾಡಿದ್ವಿ. ದಯವಿಟ್ಟು ಈ ವರದಿ ನಂತರ ದಯವಿಟ್ಟು ಕೂಡಿ ಕೂಡಲೇ ಆ ಮೀನುಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು, ಸೂಕ್ತ ನಿರ್ವಹಣೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಮಸ್ಕಾರ, thank you. Basavaraj. ಅಲ್ಲ, ಮೀನುಗಳೇನೋ ಸಾಯ್ತಾವಂತಲ್ಲ,
ಅದು ಸರ್ ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಹೌದಾ?
ಸೊ ನಾನು ಇಲ್ಲಿ ಅವಾಗವಾಗ ಬರ್ತಾ ಇರ್ತೇನೆ.
ಹಾ, ಸೂಕ್ತ ನಿರ್ವಹಣೆ ಇಲ್ಲ.
ಸ್ವಲ್ಪ ಇಲ್ಲಿ ಏನಂತಂದರೆ ಇಲ್ಲಿರುವಂಥ ನಿರ್ವಹಣೆ ಚೆನ್ನಾಗಿಲ್ಲ.
ಹೌದಾ? ಎಷ್ಟು ಕಟ್ಸ್ಕೊತವ್ರೆ?
ಸನ್ ಸರ್ ಇಲ್ಲಿ ಟೆನ್ ರುಪೀಸ್ ಇದೆ, Saturday and Sundays twenty rupees ಇದೆ ಸರ್.
Ten rupees. ಹೌದಾ? ಈಗ ಒಟ್ಟಾರೆ ನಿರ್ವಹಣೆ ಮಾಡಬೇಕು.
ನಿರ್ವಹಣೆ ಮಾಡಬೇಕನ್ನೋದು ನಮ್ಮ ಒಂದು.
ಈಗ ಈ ಒಂದು ಅಮಾನಿಕೆರೆಯಲ್ಲಿ ಇಲ್ಲಿರ್ತಕ್ಕಂಥ ಸಾಕಷ್ಟು ಬಂದಿದ್ದಾರೆ. ಇಲ್ಲಿರ್ತಕ್ಕಂಥ ಒಬ್ಬ ಮಹಿಳೆ ಇದ್ದಾರೆ. ನಮಸ್ಕಾರ ರೀ, ಏನು ನಿಮ್ಮ ಹೆಸರೇನು ಹೇಳಿ?
ನಮಸ್ಕಾರ. ಫಾತಿಮಾ,
ಇದು ಯಾವ ಕೆರೆ?
ಅಮಾನಿಕೆರೆ.
ಇಲ್ಲಿ ಮೀನುಗಳೇನೋ ಸಾಯ್ತಾವಂತ ನಿಜನಾ?
ಹ್ಞೂ, ಸಾಯ್ತಾ ಇದೆ ಸರ್.
ಹೌದಾ? ಯಾವಾಗಿಂದ ಸಾಯ್ತಾವೆ?
ಹಾಂ, ಅಯ್ಯೋ, ನಾವು ಬಂದು ಎರಡು ಮೂರು ದಿವಸದಿಂದ ನೋಡೋದು, ಸಾಯ್ತಾ ಇದೆ.
ಹೌದಾ? ಹಾಂ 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 ಏನಕ್ಕೆ ಸಾಯ್ತಾವೆ?
ಏನಕ್ಕೆ ಸಾಯ್ತಾವ ನಮ್ಗೇನು ಗೊತ್ತು ಸರ್.
ಅಲ್ಲ, ಸುತ್ತಮುತ್ತ ಏನೋ ಕೈಗಾರಿಕೆಗಳಿಂದ ನೀರೇನು ಬಿಡ್ತಾವ್ರೇನೋ?
ಏನು ಹಾಂ, ಅದು ಸರ್ ಕ್ಲೀನ್ ಮಾಡಬೇಕು.
ಹಾಂ, ಇದನ್ನ ಕ್ಲೀನ್ ಮಾಡಬೇಕು. ಹಾಂ
ಈ ಸುತ್ತಮುತ್ತ ಬೆಳೆದಿರೋದು ಕ್ಲೀನ್ ಮಾಡಬೇಕು.
ಹಾಂ,
ಯಾವುದೂ ಸರಿಯಾಗಿಲ್ಲ ಇವಾಗ.
ಮೇಂಟೆನೆನ್ಸ್ ಇಲ್ಲ.
ಇಲ್ಲ.
ಮತ್ತೆ ಫೀಸ್ ಮಾತ್ರ ತಗೋತಾರೆ ಟಿಕೆಟು ಇಪ್ಪತ್ತು ರೂಪಾಯಿ ಒಬ್ರಿಗೆ.
ಹಾಂ, ಇಪ್ಪತ್ತು ರೂಪಾಯಿ. ಹ್ಞೂ, ಇಲ್ಲ.
ಹಾಂ ಹಾಂ, ಆದರೆ ಮೇಂಟೆನೆನ್ಸ್ ಇಲ್ಲ. ಮತ್ತೆ ಏನು ಮಾಡ್ತಾವ್ರೆ ಇಲ್ಲಿರ್ತಕ್ಕಂಥ ಮೇಂಟೆನೆನ್ಸ್ ಅವರು?
ಏನು ಮಾಡ್ತಾವ್ರೆ ಅವರು, ಇದು ಅವ್ರು ಮಾಡ್ಕೊಳ್ತಾ ಇದ್ದಾರೆ.
ದುಡ್ಡು ಇಸ್ಕೊಂಡು ಎಸ್ಕೇಪ್ ಆಗ್ತಾವ್ರೆ. ಹೌದಾ? ಈಗ ಒಟ್ಟಾರೆ ಇದನ್ನ ಮೀನುಗಳು ಸಂರಕ್ಷಣೆ ಮಾಡಬೇಕು.
ಮಾಡಬೇಕು.
ಹೇಳಿ ಸರ್, ನಿಮ್ಮ ಹೆಸರು?
Raju.
Raju, tell me what is the problem here?
ऐसे देखो, मछली पड़ी हुई इधर मरी हुई, कुछ सुविधा है नहीं।
ಹಾಂ ಹಾಂ
और इसमें पार्क के टिकट इಪ್ಪತ್ತು रुपये, बीस रुपये और बाकी दिन दस रुपये होता है।
ಹಾಂ No maintenance.
No maintain, कुछ मेंटेन नहीं करते हैं।
हाँ।
इधर ही कचरा पड़ा रहता है, इधर ही सब गलीज करते हैं, सब ऐसे ही रहता है, तो मेंटेन नहीं करने को होता नहीं।
ಹಾಂ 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 ಹಾಂ
और पूरा इधर देख लो आप ही, सब कचरा पड़ा हुआ है, मछली मरी हुई है, कुछ मेंटेन करे को होता नहीं।
ಹಾಂ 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 ಕ್ಲೀನ್ ಮಾಡಬೇಕು.
क्लीन मार पे सब।